ಇಡೀ ಭಾರತದ ಗಮನವು ನೇಪಾಳದ ಮೇಲೆ ಕೇಂದ್ರೀಕೃತವಾಗಿದ್ದರೆ, ಮತ್ತೊಂದೆಡೆ ಇಡೀ ವಿಶ್ವದ ದೃಷ್ಟಿ ಕತಾರ್ ಮತ್ತು ಅದರ ರಾಜಧಾನಿ ದೋಹಾದ ಮೇಲೆ ಇದೆ. ಕತಾರ್ನ ರಾಜಧಾನಿ ದೋಹಾದಲ್ಲಿ ಈಗ ಬಾಂಬ್ ದಾಳಿ ನಡೆದಿದೆ. ಹೌದು, ನಾವು ಅದೇ ಕತಾರ್ ಬಗ್ಗೆ ಮಾತನಾಡುತ್ತಿದ್ದೇವೆ. ಇದು ಅರಬ್ ಜಗತ್ತಿನಲ್ಲಿ ಮಾತ್ರವಲ್ಲದೆ ಇಡೀ ವಿಶ್ವದಲ್ಲೇ ಅತ್ಯಂತ ಶ್ರೀಮಂತ ದೇಶಗಳಲ್ಲಿ ಒಂದಾಗಿದೆ. ಈ ದೇಶ ಅಭಿವೃದ್ಧಿ ಹೊಂದಿದ ದೇಶವಾಗಿದೆ. ಅದರ ರಾಜಧಾನಿ ದೋಹಾ ಮೇಲೆ ಇಸ್ರೇಲಿ ಯುದ್ಧ ವಿಮಾನಗಳಿಂದ ಬಾಂಬ್ ದಾಳಿ ಮಾಡಲಾಗಿದೆ. ಇಲ್ಲಿಯವರೆಗೆ ಹನ್ನೆರಡಕ್ಕೂ ಹೆಚ್ಚು ದಾಳಿಗಳನ್ನು ನಡೆಸಲಾಗಿದೆ. ಹೌದು, ಬಾಂಬ್ ದಾಳಿಯನ್ನು ಹನ್ನೆರಡು ವಿಭಿನ್ನ ಸ್ಥಳಗಳಲ್ಲಿ ಮಾಡಲಾಗಿದೆ. ಬಾಂಬ್ ದಾಳಿಯ ನಂತರ ಇಸ್ರೇಲ್ ದೋಹಾದ ದೊಡ್ಡ ಐಷಾರಾಮಿ ಅಪಾರ್ಟ್ಮೆಂಟ್ಗಳು ಮತ್ತು ದೊಡ್ಡ ಪೆಂಟ್ಹೌಸ್ಗಳನ್ನು ನಾಶಪಡಿಸಿದೆ ಮತ್ತು ಪರಿಸ್ಥಿತಿ ಹೇಗಿದೆ ಎಂದರೆ ಇದೀಗ ಇಡೀ ಕತಾರ್ನ ವಿವಿಧ ಸ್ಥಳಗಳಿಂದ ಹೊಗೆನೇ ಕಾಣಬಹುದು. ಏಕೆಂದರೆ ಎಲ್ಲೆಡೆ ದೊಡ್ಡ ದಾಳಿಗಳು ನಡೆದಿದೆ ಮತ್ತು ಇಸ್ರೇಲ್ ದೊಡ್ಡ ಬಿಲ್ಡಿಂಗ್ ಕೆಡವುತ್ತಿದೆ. ಆದರೆ ನಿಮ್ಮಲ್ಲಿ ಹಲವರು ಇದು ತಪ್ಪು ಎಂದು ಹೇಳಬಹುದು. ಇಸ್ರೇಲ್ ಎಲ್ಲೆಡೆ ದಾಳಿ ಮಾಡುತ್ತಿದೆ, ಎಲ್ಲ ದೇಶಗಳ ಮೇಲೆ ದಾಳಿ ಮಾಡುತ್ತಿದೆ ಎಂದು. ಆದರೆ ಇದುವರೆಗೂ ಇಸ್ರೇಲ್ ಮಾಡಿದ ದಾಳಿಯಲ್ಲಿ ಇಸ್ರೇಲ್ ಮಾಡಿದ್ದು ಇದೇ ಸರಿಯಾದ ದಾಳಿ ಎಂದು ಇಸ್ರೇಲ್ ಬೆಂಬಲಿಗರು ಹೇಳುತ್ತಾರೆ. ಮೂರು ವರ್ಷಗಳಲ್ಲಿ ಮೊದಲ ಬಾರಿಗೆ ಇಸ್ರೇಲ್ ಸರಿಯಾದ ದಾಳಿ ಮಾಡಿದೆ ಎಂದು. ಇದುವರೆಗೂ ಗಾಜಾದಲ್ಲಿ ಹಮಾಸ್ ಮೇಲೆ, ಲೆಬನಾನ್ ಮೇಲೆ ಅಷ್ಟೇ ಅಲ್ಲದೆ ಇರಾನ್ ಸೇರಿ ಆರು ದೇಶಗಳ ಮೇಲೆ ದಾಳಿ ಮಾಡಿದ್ದರೂ ಉಗ್ರರನ್ನು ಇಸ್ರೇಲ್ ಸಂಪೂರ್ಣ ನಾಶ ಮಾಡಲಾಗಲಿಲ್ಲ. ಈಗ ಕತಾರ್ ಮೇಲೆ ಯಾಕೆ ದಾಳಿ ಮಾಡಿದ್ದಾರೆ ಅಂದರೆ ವಿಶ್ವದ ಅತಿದೊಡ್ಡ ಸಂಘಟನೆಗಳ ಹೆಚ್ಚಿನ ಪ್ರಧಾನ ಕಚೇರಿಗಳು ಅಂದರೆ ಹೆಡ್ ಆಫೀಸ್ಗಳು ಕತಾರ್ನ ರಾಜಧಾನಿ ದೋಹಾದಲ್ಲಿ ಕಂಡುಬರುತ್ತವೆ. ಅದು ಹಮಾಸ್ ಆಗಿರಲಿ ಅಥವಾ ಹೆಜ್ಬೊಲ್ಲಾ ಆಗಿರಲಿ, ಅಫ್ಘಾನಿಸ್ತಾನದ ತಾಲಿಬಾನ್ ಕೂಡ ತಮ್ಮ ಅತಿದೊಡ್ಡ ಪ್ರಧಾನ ಕಚೇರಿಯನ್ನು ರಾಜಧಾನಿ ದೋಹಾದಲ್ಲಿ ಮಾಡಿದೆ. ಇದೇ ತಾಲಿಬಾನ್ ದೋಹಾದಲ್ಲಿಯೇ ಅಮೆರಿಕದೊಂದಿಗೆ ಮಾತುಕತೆ ನಡೆಸಿದ್ದರು. ಅದಾದ ನಂತರ ಅಮೆರಿಕ ಅಫ್ಘಾನಿಸ್ತಾನದಿಂದ ಹೊರಬಂದಿತ್ತು. ಈ ಎಲ್ಲಾ ಸಂಘಟನೆಗಳ ಉನ್ನತ ನಾಯಕತ್ವ ಮತ್ತು ಅವರ ಕುಟುಂಬಗಳು ಇಲ್ಲಿವೆ. ದೋಹಾದಲ್ಲಿ ಅವರು ತುಂಬಾ ಐಷಾರಾಮಿ ಜೀವನವನ್ನು ನಡೆಸುತ್ತಾರೆ. ತಮ್ಮ ಮಕ್ಕಳನ್ನು ಯಾವುದೇ ರೀತಿಯ ತೊಂದರೆ ಇಲ್ಲದೆ ಲಕ್ಸರಿ ಲೈಫ್ ಲೀಡ್ ಮಾಡುತ್ತಾರೆ. ಇವರನ್ನು ನಂಬಿದ ಜನ ಬಂದೂಕುಗಳನ್ನು ಹಿಡಿದು ಸಾಯುವಂತೆ ಆದರೂ ಪ್ರತಿಭಟನೆ ಬಿಡುವುದಿಲ್ಲ. ನಾವು ಕತಾರ್ನಲ್ಲಿದ್ದರೆ ಇಸ್ರೇಲ್ ತಮ್ಮ ಮೇಲೆ ಎಂದಿಗೂ ದಾಳಿ ಮಾಡಲು ಸಾಧ್ಯವಿಲ್ಲ. ಕತಾರ್ ವಿಶ್ವದ ಅತ್ಯಂತ ಸುರಕ್ಷಿತ ದೇಶ, ಏಕೆಂದರೆ ಅದು ಅಮೆರಿಕನ್ ಆರ್ಮಿ ಬೇಸ್ ಹೊಂದಿದ್ದು ಡೊನಾಲ್ಡ್ ಟ್ರಂಪ್ ಅವರೊಂದಿಗೆ ಬಲವಾದ ಸ್ನೇಹವನ್ನು ಹೊಂದಿದೆ. ಇತ್ತೀಚೆಗೆ ಟ್ರಂಪ್ ಕತಾರ್ನೊಂದಿಗೆ ಮಿತ್ರತ್ವ ಹೆಚ್ಚಾಗಿದೆ. ಇತ್ತ ಇರಾನ್ ಮತ್ತು ರಷ್ಯಾದೊಂದಿಗೆ ಸಹ ಉತ್ತಮ ಸಂಬಂಧ ಹೊಂದಿದೆ. ಅದಕ್ಕಾಗಿಯೇ ಈ ಎಲ್ಲ ಸಂಘಟನೆಯವರು ತಮ್ಮನ್ನು ಅಜೇಯರು ಮತ್ತು ಎಂದಿಗೂ ಟಾರ್ಗೆಟ್ ಮಾಡಲು ಸಾಧ್ಯವಿಲ್ಲ ಎಂದು ಭಾವಿಸಿದ್ದರು. ಹಾಗೆ ನೋಡಿದರೆ ಇಷ್ಟು ವರ್ಷ ಅವರು ಇದರ ಲಾಭವನ್ನು ಪಡೆದುಕೊಳ್ಳುತ್ತಿದ್ದರು. ಆದರೆ ಇಸ್ರೇಲಿ ವಾಯುಪಡೆಯು ಅವರ ಈ ಭ್ರಮೆಯನ್ನು ಮುರಿದಿದೆ. ಈಗ ಕತಾರ್ ದಾಳಿಯ ಬಗ್ಗೆ ಈಗ ಒಂದೊಂದೇ ದೇಶ ಅದನ್ನು ಬೆಂಬಲಿಸಲು ಮುಂದೆ ಬರುತ್ತಿವೆ. ಸೌದಿ ಅರೇಬಿಯಾ ಕತಾರ್ ಅನ್ನು ರಕ್ಷಿಸುವುದಾಗಿ ಹೇಳಿದೆ ಮತ್ತು ಇರಾನ್ ಆಕ್ರೋಶ ಹೊರ ಹಾಕಿದೆ. ಇನ್ನೂ ಕೆಲವು ಅರಬ್ ದೇಶಗಳು ಇಸ್ರೇಲ್ ವಿರುದ್ಧ ಕೆಂಡಾಮಂಡಲ ಆಗಿದ್ದು.
ಕತಾರ್ಗಾಗಿ ಅದು ತನ್ನ ಎಲ್ಲಾ ಸಾಮರ್ಥ್ಯಗಳನ್ನು ನಿಯೋಜಿಸಲಿದೆ ಎಂದಿವೆ. ಆದರೆ ಭಾರತದಲ್ಲಿ ಅನೇಕ ಜನರಿಗೆ ಖಂಡಿತವಾಗಿಯೂ ಒಂದು ಮಾತು ಬೇಸರ ತರಬಹುದು. ಆದರೆ ಸತ್ಯವೆಂದರೆ ಈ ದೇಶಗಳು ಹಾಗೆ ಮಾಡದ ಹೊರತು ಇಸ್ರೇಲ್ಗೆ ಹಾನಿ ಮಾಡಲು ಸಾಧ್ಯವಿಲ್ಲ. ಇಸ್ರೇಲ್ ತಲೆಯ ಮೇಲೆ ಅಮೆರಿಕದ ಕೈ ಇದೆ. ಈ ಅರಬ್ ರಾಷ್ಟ್ರಗಳು ಅಮೆರಿಕದ ಮುಂದೆ ಅತ್ಯಂತ ಅಸಹಾಯಕರಾಗಿದ್ದಾರೆ. ಇಂದು ಇಸ್ರೇಲ್ ಯಾವುದೇ ಅರಬ್ ದೇಶದ ಮೇಲೆ ದಾಳಿ ಮಾಡಬಹುದು ಮತ್ತು ಅವುಗಳಲ್ಲಿ ಯಾವುದೂ ಇಸ್ರೇಲ್ಗೆ ಯಾವುದೇ ಹಾನಿ ಮಾಡಲು ಸಾಧ್ಯವಿಲ್ಲ. ಇದು ಅವರ ನಿಲುವು, ಏಕೆಂದರೆ ಅವರು ತಮ್ಮ ಸಾರ್ವಭೌಮತ್ವವನ್ನು ಅಮೆರಿಕಕ್ಕೆ ಒಪ್ಪಿಸಿದ್ದಾರೆ. ಆದರೆ ಇಂಟ್ರೆಸ್ಟಿಂಗ್ ಏನು ಅಂದರೆ ಈಗ ಇಸ್ರೇಲ್ನಿಂದ ಅರಬ್ ದೇಶಗಳ ಮೇಲೆ ಮೊದಲ ಬಾರಿಗೆ ನೇರ ದಾಳಿಯಾಗಿದೆ ಮತ್ತು ಈ ದಾಳಿಯ ನಂತರ ಅವರ ಸ್ವಾಭಿಮಾನ ಜಾಗೃತಗೊಳ್ಳುತ್ತದೆಯೇ ಎಂದು ನೋಡಬೇಕಾಗಿದೆ. ಎಲ್ಲ ಮುಸ್ಲಿಂ ರಾಷ್ಟ್ರಗಳು ಒಂದಾಗಿ ಇಸ್ರೇಲ್ ಹಾಗೂ ಅಮೆರಿಕದ ವಿರುದ್ಧ ನಿಲ್ಲುತ್ತಾರೆಯೇ ಅಥವಾ ಅವರು ತಮ್ಮ ಹಳೆಯ ಮಾರ್ಗವನ್ನು ಅನುಸರಿಸುತ್ತಾರೆಯೇ? ಅದು ಏನೇ ಇರಲಿ, ನಾನು ನಿಮಗೆ ಎಲ್ಲ ಅಪ್ಡೇಟ್ ನೀಡುತ್ತಲೇ ಇರುತ್ತೇನೆ. ನೀವು ನಮ್ಮ ಈ ved Vaibhav ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು. ಜೈ ಹಿಂದ್.